ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಏಳನೇ ವೇತನ ಪಿಂಚಣಿ ಲೆಕ್ಕಾಚಾರ ಹೇಗೆ? ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಸೆವೆಂತ್ pay commission ಬಗ್ಗೆ ನಾನು ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡುತ್ತೇನೆ. ಸರ್ಕಾರಿ ನೌಕರರಿಗೆ ಆಗಸ್ಟ್ನಿಂದ ಸಿಗುವ ಪರಿಷ್ಕೃತ ಪಿಂಚಣಿ ಹಣವೆಷ್ಟು? ಸ್ನೇಹಿತರೆ, ಸಿ ಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಕರ್ನಾಟಕ ಗೌರ್ನಮೆಂಟ್ ಎಂಪ್ಲಾಯೀಸ್ ಪ್ರಮುಖ ಬೇಡಿಕೆಯಾಗಿದ್ದು, ಏಳನೇ ವೇತನ ಆಯೋಗದ ಸೆವೆಂತ್ pay commission ವರದಿ ಜಾರಿಗೆ ಜುಲೈ ಹದಿನೈದರಂದು ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಅನುಮೋದನೆ ನೀಡಲಾಗಿದೆ. ಆರ್ಥಿಕ ಇಲಾಖೆ ಈ ಕುರಿತು ಈಗಾಗಲೇ ಅಧಿಕೃತ ಆದೇಶ ಹೊರಡಿಸಿದ್ದು, ಈ ಪ್ರಕಾರ ರಾಜ್ಯ ಸರ್ಕಾರಿ ನೌಕರರ ವೇತನ ಭತ್ಯೆಗಳು ಆಗಸ್ಟ್ನಿಂದಲೇ ಹೆಚ್ಚಳವಾಗಲಿದೆ. ವೇತನದ ಜೊತೆಗೆ ಪಿಂಚಣಿ ಮತ್ತು ಪಿಂಚಣಿ ಸೌಲಭ್ಯಗಳ ಪರಿಷ್ಕರಣೆ ಕುರಿತು ಏಳನೇ ರಾಜ್ಯ ವೇತನ ಆಯೋಗದ ಶಿಫಾರಸುಗಳನ್ನು ಸರ್ಕಾರವು ಅಂಗೀಕರಿಸಿದ್ದು, ಸರ್ಕಾರಿ ನೌಕರರ ವೇತನ ಅಷ್ಟೇ ಅಲ್ಲದೆ ನೌಕರರ ಪಿಂಚಣಿಯೂ ಹೆಚ್ಚಳವಾಗಲಿದೆ. ಪರಿಷ್ಕೃತ ಪಿಂಚಣಿ ವಿವರ ಹೀಗಿದೆ ಸ್ನೇಹಿತರೆ. ಈಗಿನ ಕನಿಷ್ಠ ಮತ್ತು ಗರಿಷ್ಠ ಪಿಂಚಣಿ ಮೊತ್ತವನ್ನು ಕ್ರಮವಾಗಿ ಮಾಸಿಕ ಎಂಟು ಸಾವಿರದ ಐನೂರು ರೂಪಾಯಿ ಮತ್ತು ಎಪ್ಪತ್ತೈದು ಸಾವಿರದ ಮುನ್ನೂರು ರೂಪಾಯಿಯಿಂದ ಹದಿಮೂರು ಸಾವಿರದ ಐನೂರು ರೂಪಾಯಿ ಮತ್ತು ಒಂದು ಲಕ್ಷದ ಇಪ್ಪತ್ತು ಸಾವಿರದ ಆರುನೂರು ರೂಪಾಯಿಗಳಿಗೆ ಪರಿಷ್ಕರಿಸಲಾಗಿದೆ. ಅದೇ ರೀತಿ ಸಮವಾದಿ ಕುಟುಂಬ ಪಿಂಚಣಿಯ ಕನಿಷ್ಠ ಮೊತ್ತ ಗರಿಷ್ಠ ಮಿತಿಯನ್ನು ಕ್ರಮವಾಗಿ ಮಾಸಿಕ ಎಂಟು ಸಾವಿರದ ಐನೂರು ರೂಪಾಯಿ ಮತ್ತು ನಲವತ್ತೈದು ಸಾವಿರದ ನೂರ ಎಂಬತ್ತು ರೂಪಾಯಿಯಿಂದ ಮತ್ತು ಹದಿಮೂರು ಸಾವಿರದ ಐನೂರು ರೂಪಾಯಿ ಮತ್ತು ಎಂಬತ್ತು ಸಾವಿರದ ನಾನ್ನೂರು ರೂಪಾಯಿಗಳಿಗೆ ಪರಿಷ್ಕರಿಸಲಾಗಿದೆ. ಇನ್ನು ಮರಣ ಮತ್ತು ನಿವೃತ್ತ ಉಪದಾನದ ಈಗಿನ ಗರಿಷ್ಠ ಮಿತಿ ಇಪ್ಪತ್ತು ಲಕ್ಷ ರೂಪಾಯಿಗಳಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಮೊದಲು ಸೇವೆಯಿಂದ ನಿವೃತ್ತರಾದ ಅಥವಾ ಸೇವೆಯಲ್ಲಿದ್ದಾಗ ಮೃತರಾದ ಪಿಂಚಣಿ ಮತ್ತು ಕುಟುಂಬ ಪಿಂಚಣಿಯನ್ನು ನಿಗದಿಪಡಿಸುವಂತೆ ಆದೇಶದಲ್ಲಿ ಹೇಳಿದೆ. ಸ್ನೇಹಿತರೆ, ವೇತನ ಪಿಂಚಣಿ ಲೆಕ್ಕಾಚಾರ ಹೀಗೆ. ಏಳನೇ ವೇತನ ಆಯೋಗ ವರದಿಯ ಶಿಫಾರಸುಗಳ ಅನ್ವಯ ನೌಕರರ ಮನೆ ಬಾಡಿಗೆ, ನಗರ ಪರಿಹಾರ, ವೈದ್ಯಕೀಯ ಭತ್ಯೆ, ನೌಕರರ ಸಾಮೂಹಿಕ ವಿಮಾ ಯೋಜನೆಯಲ್ಲೂ ಪರಿಷ್ಕರಣೆಯ ಶಿಫಾರಸುಗಳನ್ನು ಅಂಗೀಕರಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಎಲ್ಲ ಸರ್ಕಾರಿ ನೌಕರರ ಪರಿಷ್ಕೃತ ವೇತನ ಭತ್ಯೆಗಳು ಹಾಗೂ ಪಿಂಚಣಿ ಮೊತ್ತವನ್ನು ಲೆಕ್ಕಾಚಾರ ಮಾಡಲು ಪ್ರತ್ಯೇಕ ವೆಬ್ಸೈಟ್ ಅಭಿವೃದ್ಧಿಪಡಿಸಲಾಗಿದೆ. ಈ ವೆಬ್ಸೈಟ್ ಮೂಲಕ ನೌಕರರು ಇದೇ ಆಗಸ್ಟ್ ತಿಂಗಳಿಂದ ಹೆಚ್ಚಾಗಲಿರುವ ಪರಿಷ್ಕೃತ ವೇತನ ಪಿಂಚಣಿ ಮೊತ್ತವನ್ನು ಪರಿಶೀಲಿಸಬಹುದು. ಪಿಂಚಣಿ ಮೊತ್ತವನ್ನು ಹೇಗೆ ನಾವು ಕ್ಯಾಲ್ಕುಲೇಟ್ ಮಾಡಬೇಕಂದ್ರೆ ಸ್ನೇಹಿತರೆ, ನಾನು ವಿಡಿಯೋ ಕೆಳಗಡೆ ಒಂದು ಲಿಂಕನ್ನು ಕೊಟ್ಟಿರ್ತೀನಿ. ಆ ಲಿಂಕನ್ನು ಉಪಯೋಗಿಸಿ ನೀವು ನಿಮ್ಮ ಪಿಂಚಣಿ ಎಷ್ಟು ಹೇಗೆ ಎಂದು ನೀವು ಈಸಿಯಾಗಿ ತಿಳ್ಕೋಬಹುದು. ಆರನೇ ವೇತನ ಆಯೋಗದಲ್ಲಿದ್ದು ನಿಮ್ಮ ಸಂಬಳ ಭತ್ಯೆ ಸೌಲಭ್ಯಗಳು ಹಾಗೂ ಇದೀಗ ಏಳನೇ ವೇತನ ಆಯೋಗದಲ್ಲಿ ಸಿಗಲಿರುವ ಪರಿಷ್ಕೃತ ಸಂಬಳ ಭತ್ಯೆ ಹಾಗೂ ಕುಟುಂಬ ಪಿಂಚಣಿ ಸೌಲಭ್ಯಗಳ ವಿವರವನ್ನು ಕೊನೆಯಲ್ಲಿ ನೀಡಿರುವ ಸರ್ಕಾರಿ ವೆಬ್ಸೈಟ್ ಲಿಂಕ್ ಬಳಸಿ ಚೆಕ್ ಮಾಡಿಕೊಳ್ಳಬಹುದು. ನಿಮ್ಮ ಪಿಂಚಣಿ ಲೆಕ್ಕಾಚಾರ ಮಾಡಲು ಕೆಳಗೆ ನೀಡಿರುವ ಲಿಂಕ್ ಒತ್ತಿ. ಈಗ seventh pay pension calculator web ಪುಟ ತೆರೆದುಕೊಳ್ಳುತ್ತದೆ. ಅಲ್ಲಿ ಮೊದಲಿಗೆ ಕಾಣುವ ಪ್ರೆಸೆಂಟ್ ಪೆನ್ಷನ್ ಪೇ, ಈಗಿನ ಪಿಂಚಣಿ ವೇತನ ಕಾಲಂನಲ್ಲಿ ನಿಮಗೆ ಸದ್ಯಕ್ಕೆ ಆರನೇ ವೇತನ ಆಯೋಗ ನಿಗದಿಯಾಗಿರುವ ಪಿಂಚಣಿ ಮೊತ್ತವನ್ನು ನಮೂದಿಸಿ ಕೆಳಗಿರುವ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕೆಳಗಿನ ಕಾಲಂನಲ್ಲಿ ಸೆವೆಂತ್ ಪೇ ಡೀಟೇಲ್ಸ್, ಏಳನೇ ವೇತನ ಆಯೋಗದ ವರದಿಯಂತೆ ಕರೆಂಟ್ ಪೆನ್ಷನ್, ಈಗಿನ ಪಿಂಚಣಿ ವೇತನ, ಪರಿಷ್ಕೃತ ಪಿಂಚಣಿ ವೇತನ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ, ಡಿ ಎ ತುಟ್ಟಿ ಭತ್ಯೆ, ಗ್ರಾಸ್ ಪೆನ್ಷನ್, ಒಟ್ಟು ನಿವೃತ್ತ ವೇತನ ಮೊತ್ತ ಸಂಪೂರ್ಣ ವಿವರ ದೊರೆಯುತ್ತದೆ. ಸ್ನೇಹಿತರೆ, ಈ ಒಂದು ಮಾಹಿತಿ ಉಪಯೋಗ ಇರುವವರಿಗೂ ಇತರೆ ಸ್ನೇಹಿತರನ್ನು ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.